Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಶಿಕ್ಷಕರ ದಿನಾಚರಣೆ. ನಮ್ಮ ಶಿಕ್ಷಕರ ಮನೆಗೆ ಹೋಗಿದ್ದೀನಿ. ಇವರು ನನ್ನ ಮಗಳ ಶಿಕ್ಷಕರು, ನನಗೆ ತಾಯಿ, ನನ್ನ ಮಗಳಿಗೆ ಶಿಕ್ಷಕರು. ನನಗೂ ಕೂಡ ಈ ಏಜಿನಲ್ಲಿ ಶಿಕ್ಷಕಿಯಾಗಿ ಅವರು ಇದ್ದಾರೆ, ಒಂದು ತಾಯಿಯಾಗಿ ಶಿಕ್ಷಕಿಯಾಗಿ ಇದ್ದಾರೆ. ನಾನು ಈ ಏಜಲ್ಲೂ ಕೂಡ ಎಸ್ ಎಲ್ ಸಿ ಎಕ್ಸಾಮ್ ಬರೀಬೋದು ಅಂತ ನನಗೆ ಪ್ರೋತ್ಸಾಹ ನೀಡಿದಂಥ ನನ್ನ ಗುರುಗಳು ಇವರು. ನಾನು ಇಷ್ಟು ದಿನ ನಿಮ್ಮೆಲ್ಲರ ಜೊತೆ ಹೇಳ್ತಾ ಇದ್ದೆ, ನನಗೆ ಈ ಎಸ್ ಎಲ್ ಸಿ ಎಕ್ಸಾಮ್ ಬರೆಯೋದಕ್ಕೆ ಕಾರಣ ಒಬ್ಬರಿದ್ದಾರೆ, ಬರೀರಿ ಅಂತ ಹೇಳ್ತಿದ್ದಾರೆ ಅಂತ. ಇವರೇ ನನ್ನ ಗುರುಗಳು ಅಂತ ಹೇಳ್ತಾ ಇದ್ದೀನಿ. ನನ್ನ ಮಕ್ಕಳಿಗೂ ಗುರುಗಳಾಗಿ ನನಗೂ ಕೂಡ ಗುರುಗಳಾಗಿದ್ದಾರೆ ಇವರು. ನಾನು ಇವ್ರ ಮನೆಗೆ ಹೋಗಬೇಕಾದ್ರೆ ನಾನು ಒಂದು ಟೀಚರ್ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಅನಿಸೋದಿಲ್ಲ, ನನ್ನ ತಾಯಿ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಅನಿಸುತ್ತೆ. ಅವರು ನಮ್ಮ ನಡುವೆ ಆ ಅಮ್ಮ ಮಗಳ ಬಾಂಧವ್ಯ ಇದೆ ಅಂತಲೇ ಹೇಳ್ಬೋದು. ನನ್ನ ಮಕ್ಕಳು ಕನ್ನಡ ಮೀಡಿಯಮಲ್ಲಿ ಓದ್ತಿದ್ದಿದ್ದು, ಇಂಗ್ಲೀಷ್ ಮೀಡಿಯಮಲ್ಲೇ ಓದಿಸ್ಬೇಕು ಅನ್ನೋದೊಂದು ಆಸೆ ಇತ್ತು. ಇಂಗ್ಲೀಷ್ ಮೀಡಿಯಮ್ಗೆ ಹಾಕೋದಕ್ಕೆ ಅಂತ ಕರ್ಕೊಂಡು ಹೋದ ಹೋದ ದಿನ ಎಲ್ಲ ಟೀಚರ್ಸು ಬೇಡ ಬೇಡ ಅಂತ ಹೇಳಿದ್ರು. ಇವರೊಬ್ಬರೇ ನನ್ನ ಮಕ್ಕಳಿಗೆ ನಾನಿದ್ದೀನಿ, ನಾನು ತಗೋತೀನಿ ಈ ಮಕ್ಕಳನ್ನ, ಈ ಮಕ್ಕಳು ಜವಾಬ್ದಾರಿನ ನಾನು ತಗೋತೀನಿ ಅಂತ ಹೇಳಿ ನನ್ನ ಇಬ್ಬರು ಮಕ್ಕಳನ್ನು ಜವಾಬ್ದಾರಿನ ಇವರು ತಗೊಂಡು ಕನ್ನಡ ಮೀಡಿಯಮಲ್ಲಿದ್ದಂಥ ಮಕ್ಕಳನ್ನ, ಏನೂ ಬರದೇ ಇರೋಂಥ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ಕೊಂಡು ಇಂಗ್ಲೀಷ್ ಮೀಡಿಯಮಲ್ಲಿ ಇವತ್ತು ನನ್ನ ಮಗಳು ಸೆಕೆಂಡ್ ಪಿ ಯು ಸಿ ಓದ್ತಿದ್ದಾಳೆ, ಮಗ ಎಸ್ ಎಲ್ ಸಿ ಮುಗಿಸಿ ಬೇರೆ ಕಡೆ ವರ್ಕ್ ಮಾಡ್ತಾ ಇದ್ದಾನೆ. ತುಂಬ ಖುಷಿಯಾಗುತ್ತೆ. ನನ್ನ ಮಗನ ಜೊತೆಯಲ್ಲೂ ಕೂಡ ನನ್ನ S L C exam X S L C exam ನೀವು ಬರೀರಿ ಅಂತ ನನಗೆ ಪ್ರೋತ್ಸಾಹ ನೀಡಿದ್ರು. ನಾನು ನಾಚಿಕೊಂಡು ನಾನು ಎಕ್ಸಾಮ್ ಬರೆಯೋದಕ್ಕೆ ಆಗಲಿಲ್ಲ. ಮತ್ತು ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಏಜು ಮುಖ್ಯ ಅಲ್ಲ, ಓದೋದು ಮುಖ್ಯ, ನೀವು ಓದ್ತೀರಾ ಓದಿ ಅಂತ ಹೇಳಿ ನನಗೆ ಏನೂ ಬರ್ತಾ ಇರಲಿಲ್ಲ. ನಾನು ಓದಿರೋದು ಐದನೇ ಕ್ಲಾಸು, ಎಲ್ಲ ಮರ್ತೋಗ್ಬಿಟ್ಟಿದೆ. ಕನ್ನಡನೂ ಕೂಡ ಬರೀ ಮಾತಾಡೋದು ಅಷ್ಟೇ ಮಾತಾಡ್ತಾಯಿದ್ದೆ, ಓದೋಕೆ ಬರೆಯೋದಕ್ಕೇನು ಬರ್ತಿರಲಿಲ್ಲ. ಇವತ್ತೊಂದು ದಿನ ನಾನು ಕೂತ್ಕೊಂಡು ಲೈವ್ ಮಾಡ್ತೀನಿ, ಓದ್ತೀನಿ, ಬರೀತೀನಿ ಅಂದರೆ ಇವರೇ ಕಾರಣ ನನಗೆ. ನನ್ನ ಮಕ್ಕಳು ಟ್ಯೂಷನ್ ಇವ್ರ ಮನೆಗೆ ಹೋಗ್ತಾಯಿದ್ರು, ಅದೇ ಟ್ಯೂಷನ್ಗೆ ಅಂತ ಹೋಗ್ತಿರ್ಲಿಲ್ಲ. ಅವರು ಕೂಡ ಒಂದು ಅಜ್ಜಿ ಮನೆಗೆ ಹೋಗೋ ಅಷ್ಟು ಸಂತೋಷದಿಂದ ಹೋಗ್ತಿದ್ರು. ನಿಜವಾಗ್ಲೂ ಈ ಮಕ್ಕಳು ಈ ಮಕ್ಕಳು ಎಷ್ಟೊಂದು ಖುಷಿಯಾಗಿದ್ದಾರೆ. ಹಾಗೆ ಕೂಡ ಪ್ರತಿಯೊಂದು ಮಕ್ಕಳು ಇವ್ರ ಮನೆಗೆ ಹೋದ ಮಕ್ಕಳು ಪ್ರತಿಯೊಬ್ಬರು ಮಕ್ಕಳು ಕೂಡ ಯಾವಾಗಲೂ ಖುಷಿ ಖುಷಿಯಾಗಿರ್ತಾರೆ. ಒಂದು ದಿನವೂ ಅವರು ಟೀಚರ್ ಮಧ್ಯೆ ಇದ್ದೀನಿ ಅಂತಲೇ ಅನಿಸೋದಿಲ್ಲ. ತಾಯಿ ಮಕ್ಕಳ ಬಾಂಧವ್ಯ ಇರುತ್ತೆ ಇವ್ರ ಮನೆಯಲ್ಲಿ ಮಕ್ಕಳಿಗೆ. ಇಲ್ಲಿ ಒಂದೇ ತಟ್ಟೆಯಲ್ಲಿ ಊಟ ಮಾಡಿಸ್ತಾರೆ, ಎಲ್ರಿಗೂ ಕೂರಿಸ್ಕೊಂಡು ಪ್ರೀತಿ ವಿಶ್ವಾಸನ ಹಂಚಿಸ್ತಾರೆ. ನಿಜವಾಗ್ಲೂ ನಮ್ಮ ಟೀಚರ್ಗೆ ಕೋಟಿ ಕೋಟಿ ನಮನ ಹೇಳ್ತೀನಿ. ನನ್ನ ಗುರುಗಳು ನಮಗೆ ಗುರುಗಳಾಗಿ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಅನ್ಕೋತೀನಿ ನಿಜವಾಗ್ಲೂ. ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಶೇರ್ ಮಾಡ್ಕೋತೀನಿ, ನಮ್ಮ ಟೀಚರ್ ಇದ್ದಾರೆ ಅಂತ ಹೇಳ್ತಾ ಇದ್ದೆ. ಇವರೇ ನನ್ನ ಗುರುಗಳು. ಈ ಏಜಲ್ಲಿ ನನಗೆ ನಿಜವಾಗ್ಲೂ ಎಷ್ಟೊಂದು ಪ್ರೋತ್ಸಾಹ ನೀಡ್ತಾರೆ ಅಂದರೆ, ನೀವು ಈ ಜಾಬಲ್ಲ ಅದು ಅದು ಮಾಡ್ಬೋದು, ಇದು ಮಾಡ್ಬೋದು, ನೀವು ಮನೇಲಿ ಅದು ಕಲಿಬೋದು, ಇದು ಕಲಿಬೋದು ಅಂತ ಹೇಳಿ ನನಗೆ ಪ್ರೋತ್ಸಾಹ ನೀಡ್ತಾರೆ. ಒಂದು ಚೂರು ನನಗೆ ಹುಷಾರಿಲ್ಲ ಅಂತಂದರೆ ತುಂಬ ವಿಚಾರಿಸ್ಕೋತಾರೆ. ಮಕ್ಳ ಬಗ್ಗೆ ಆಗಿರ್ಬೋದು, ನನ್ನ ಬಗ್ಗೆ ಆಗಿರ್ಬೋದು, ಒಂದು ತಾಯಿ ಮಕ್ಕಳ ಒಡನಾಟ ಇದೆ ಅಂತಲೇ ಹೇಳ್ಬೋದು. ತುಂಬ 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 ಖುಷಿಯಾಗುತ್ತೆ ಇವ್ರ ಬಗ್ಗೆ ಹೇಳ್ಕೊಳ್ಳೋಕ್ಕೆ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಟೀಚರು ಅವರ ಕುಟುಂಬ ಎಲ್ಲಿದ್ದರೂ ಕೂಡ ಸಂತೋಷವಾಗಿರಲಿ, ಅವ್ರ ಮನೆ ಸಮೃದ್ಧಿಯಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ ಯಾವಾಗಲೂ ಕೂಡ. ನಾನು ಇವ್ರ ಮನೆಗೆ ಹೋಗ್ಬೇಕಾದ್ರೆ ತುಂಬ ಖುಷಿ ಖುಷಿಯಾಗಿ ಹೋಗ್ತೀನಿ. ಇವತ್ತೆಷ್ಟು ಖುಷಿಯಾಗಿ ಹೋಗಿದ್ದೀವಿ, ಪ್ರತಿನಿತ್ಯನೂ ಅದೇ ಖುಷಿಯಿಂದ ಹೋಗ್ತೀವಿ, ಅದೇ ಖುಷಿಯಿಂದನೇ ಬರ್ತೀವಿ. ನಿಜವಾಗ್ಲೂ ನಮ್ಮ ಈ ಟೀಚರು ಎಲ್ಲಿದ್ದರೂ ನೂರು ಕಾಲ ಖುಷಿ ಖುಷಿಯಾಗಿರಲಿ, ಸಂತೋಷವಾಗಿರಲಿ ಅಂತ ಪ್ರತಿನಿತ್ಯ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ. ನಾನು ಇವರನ್ನು ನೆನೆಸ್ಕೊಳ್ದೇ ಇರೋ ಅಂಥ ದಿನವೇ ಇಲ್ಲ. ಪ್ರತಿ ದಿನವೂ ಕೂಡ ಒಂದು ಬಾರಿನಾದರೂ ನಾವು ನೆನೆಸ್ಕೋತೀವಿ ಅಷ್ಟೇ. ವಾರಕ್ಕೋ ಒಂದಿನ.